ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, Mahindra Maxximo ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ರೀ.
ಎಷ್ಟು ಮಾಡಲ್ ಗಾಡಿ?
ಅದು 2015 ರೀ.
15 ಮಾಡಲ?
ಹೌದು ರೀ.
ಓನರ್?
ಹಾಂ.
ಓನರ್ ಎಷ್ಟು?
ಓನರ್ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ಹೆಂಗೆ ಅದಾವ ರೀ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ, ಕ್ಲಿಯರ್ ಐತಿ ರೀ, ಗಾಡಿ ಕ್ಲಿಯರ್ ಐತಿ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಹಾಂ.
ಗಾಡಿ ರೀಡಿಂಗ್ ಆಗಿರೋದು?
ರೆಡಿ ಅಂದ್ರಿ?
ರೀಡಿಂಗು.
ರೀಡಿಂಗು 2 ಲಕ್ಷ ಚಿಲ್ಲರೆ ಐತ್ರಿ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಐತ್ರಿ.
ಟೈರ್ಗಳನ್ನು?
ಟೈರ್ ಮೂರು ಹೊಸ ಅದ ರೀ, ಒಂದು ಸಾದಾ ಐತ್ರಿ.
ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಐತ್ರಿ, ಮ್ಯೂಸಿಕ್ ಸಿಸ್ಟಮ್ ಐತ್ರಿ.
ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ, ಹೌದು.
ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಐತ್ರಿ, TV music system ಎಲ್ಲ ಐತ್ರಿ.
ಟಿವಿನೂ ಇದೆಯಾ?
ಹಾಂ, ಟಿವಿನೂ ಐತ್ರಿ.
ಟಿವಿ ಹಾಕ್ಸಿದ್ದೀರಾ?
ಹೌದ್ರಿ.
ನೀವು?
ಏ, ಹೇಳಿ ಸರ್.
ನೀವು ಹಾಕ್ಸ್ಕೊಂಡಿರೋದ ಅಂತ.
ಇಲ್ಲ ಸರ್, ಅದು ನಾವು ಅಲ್ಲಿ ಒಂದು ಪಾರ್ಟಿ ಬಲ್ ತೊಗೊಂಡಿದ್ದೇವೆ, ಅದು ಮೊದಲಿಂದೇ ಐತ್ರಿ, ನಾವು ಥರ್ಡ್ ಓನರ್.
ಟಿವಿ ರನ್ನಿಂಗ್ ಇದೆ ಒಳಗಡೆ?
ಹಾಂ.
ಹ್ಞೂ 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 ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬಸವ ಕಲ್ಯಾಣ ರೀ.
ಬಸವ ಕಲ್ಯಾಣ.
ಹೌದ್ರಿ.
ಅಲ್ಲಿ ಲೋಕಲಾ?
ಹೌದ್ರಿ.
ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
2.20 ಹೇಳಿದ್ರಿ.
2.20.
ಹೌದು.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು 5-10 ಕಡಿಮೆ ಮಾಡಿಕೊಡ್ರಿ.
ಒಂದು 5-10.
ಹೌದು.
ಮಾಡಲ್ ಎಷ್ಟು ಅಂದ್ರೆ ಗಾಡಿ ಇದು?
2015, 6ನೇ ತಿಂಗಳು.
15, 6 ಓನರು ಮೂರಾ?
ಹಾಂ, ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ.
ಲೊಕೇಶನ್ ಇಲ್ಲಂದ್ರೆ?
ಲೊಕೇಶನ್ ಬಸವ ಕಲ್ಯಾಣ ರೀ.
ಬಸವ ಕಲ್ಯಾಣ್.
ಹಾಂ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
2.20 ಹೇಳಿದೆ ರೀ.
2.20.
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು 5-10 ಸಾವಿರ ಕಡಿಮೆ ಮಾಡಿಕೊಡೋಣ.
ಅಲ್ಲಿ ಒಂದು 2.10 ಕೊಡ್ತೀರಾ?
ಹಾಂ, 2.10.
ಎಷ್ಟು ಸೀಟರ್ ಗಾಡಿ ಇದು?
ಹಾಂ.
ಎಷ್ಟು ಸೀಟರ್ ಗಾಡಿ, 8 ಸೀಟ್ರಾ?
ಏನಂತೀರಿ, ಕೇಳಿಸಲ್ಲ.
5 ಸೀಟ್ರಾ, 8 ಸೀಟ್ರಾ ಇದು?
ಇದು 7 8 ಸೀಟ್ರ್ ರೀ.
ಹ್ಞೂ ಹ್ಞೂ
7+1. ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು, ಯಾಕಲ್ಲ ಸರ್, ಯಾಕೆ.
Thank you.
ಹಾಂ.